ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡು ಸಾವಿರ ರೂಪಾಯಿ ಹಣವನ್ನು ಪಡಿತಾ ಇದ್ದೀರಾ. ಸೊ ಅದ್ರ ಜೊತೆಗೇನೆ ಒಂದು ಸಾವಿರದ ಎರಡುನೂರು ರೂಪಾಯಿ ಸೇರಿಸಿ ಟೋಟಲ್ ಆಗಿ ಮೂರು ಸಾವಿರದ ಎರಡುನೂರು ರೂಪಾಯಿ ಬೇಕಪ್ಪ ಅಂದರೆ ಸೊ ಈ ಒಂದು ಯೋಜನೆಗೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಯಾಕಪ್ಪ ಅಂದರೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹೇಗೆ ಅರ್ಜಿಯನ್ನು ಸಲ್ಲಿಸಿ ಅಮೌಂಟನ್ನು ಪಡಿತಾ ಇದ್ದೀರಾ ಡಿ ಬಿ ಟಿ ಮುಖಾಂತರ, ಸೊ ಅದೇ ರೀತಿಯಾಗಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮ್ಮ ಡೈರೆಕ್ಟಾಗಿ ನಿಮ್ಮ ಖಾತೆಗೆ ಡಿ ಬಿ ಟಿ ಮುಖಾಂತರ ಬಂದು ಜಮಾ ಆಗುತ್ತೆ. ಟೋಟಲ್ ಆಗಿ ನಿಮ್ಮ ಪ್ರತಿ ತಿಂಗಳು ಕೂಡ ಮೂರು ಸಾವಿರದ ಎರಡುನೂರು ರೂಪಾಯಿ ಹಣ ಜಮಾ ಆಗ್ತಾ ಇರತ್ತೆ. ಸೊ ಹಾಗಾದರೆ ಈ ಒಂದು ಯೋಜನೆ ಯಾವುದು, ಇದಕ್ಕೆ ಅರ್ಜಿಯನ್ನು ಹೇಗೆ ಸಲ್ಲಿಸ್ಬೋದು, ಮತ್ತು ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾ, ಮತ್ತು ಹೇಗೆ ಅರ್ಜಿ ಸಲ್ಲಿಸಬೇಕು, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಡಾಕ್ಯುಮೆಂಟ್ಸ್ಗಳು ಏನಾಗಬೇಕಾಗುತ್ತೆ, ಅರ್ಹತೆಗಳು ಏನಾಗಿರ್ಬೇಕಾಗತ್ತೆ, ಸೊ ಎಂತಹ ವ್ಯಕ್ತಿಗಳು ಅರ್ಜಿಯನ್ನು ಸಲ್ಲಿಸಬೇಕು, ಸೊ ಈ ರೀತಿಯಾಗಿರುವಂತಹ ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಯೋಜನೆಯಡಿಯಲ್ಲಿ ನೀವು ಹನ್ನೆರಡು ನೂರು ರೂಪಾಯಿ ಹಣವನ್ನು ಪಡಿಬಹುದು. ಸೊ ಈ ಕಡೆಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡಿಬಹುದು. ನಿಮಗೆ ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆನೇ ಬೇರೆ ಆಗಿರುತ್ತೆ, ಈ ಒಂದು ಯೋಜನೆ ಬೇರೆ ಆಗಿರುತ್ತೆ. ಸೊ ಎರಡು ಯೋಜನೆಗಳನ್ನು ಸೇರಿಸಿ ಹನ್ನೆ ಒಂದು ಟೋಟಲ್ ಆಗಿ ಮೂರು ಸಾವಿರದ ಎರಡು ನೂರು ರೂಪಾಯಿ ಹಣವನ್ನು ನಿಮ್ಮ ಖಾತೆಗೆ ಗೌರ್ಮೆಂಟು ಜಮಾ ಮಾಡುತ್ತೆ. ಸೊ ಹಾಗಾದರೆ ಈ ಒಂದು ಯೋಜನೆಗೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗತ್ತೆ ಮೊದಲು ನಾವು ಅದನ್ನು ತಿಳ್ಕೊಳ್ಳೋಣ. ನಾನು ಹೇಳ್ತಾ ಹೋದಂತೆ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಆ ಒಂದು ಕರೆಕ್ಟಾಗಿ ಮಾಹಿತಿಯನ್ನು ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಮೊದಲನೇದಾಗಿ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗತ್ತೆ, ಸೊ ಈ ಒಂದು ಮಾಹಿತಿನ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ, ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅಲ್ಲಿಂದ ನೋಡಿ. ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗತ್ತೆ. ನೆಕ್ಸ್ಟು ವಯಸ್ಸಿನ ದೃಢೀಕೃತ ದಾಖಲೆ ಬೇಕಾಗತ್ತೆ. ಸೊ ಈ ಎರಡು ದಾಖಲಾತಿ ಆದಮೇಲೆ ಬ್ಯಾಂಕ್ ಮತ್ತು ಅಂಚೆ ಕಚೇರಿಯ ವಿವರಗಳು ಬೇಕಾಗತ್ತೆ. ಬ್ಯಾಂಕ್ ಮತ್ತು ಅಂಚೆ ಕಚೇರಿಯ ವಿವರಗಳು ಬೇಕಾಗತ್ತೆ. ನೆಕ್ಸ್ಟು ಆಧಾರ್ ಕಾರ್ಡ್ ಬೇಕಾಗತ್ತೆ, ನಿಮ್ಮ ಒಂದು ಆಧಾರ್ ಕಾರ್ಡು. ನೆಕ್ಸ್ಟು ಪಡಿತರ ಚೀಟಿಯ ಸಂಖ್ಯೆ, ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿರುವ ಸಂಖ್ಯೆ ಬೇಕಾಗತ್ತೆ. ಸೊ ಇಷ್ಟು ದಾಖಲಾತಿಗಳು ಇದ್ದರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಬೋದು. ಈ ಒಂದು ದಾಖಲಾತಿಗಳು ಕ್ಲಿಯರ್ ಆದವಲ್ವ. ಸೊ ಇದಾದಮೇಲೆ ಇಲ್ಲಿ ಅರ್ಹತೆಗಳನ್ನು ನಾವು ತಿಳ್ಕೊಳ್ಬೇಕು. ಇದನ್ನು ಮುಖ್ಯವಾಗಿರುವಂಥದ್ದು ಇಲ್ಲಿ ನೋಡಿ, ಪತಿ ಪತ್ನಿಯ ಸಂಯೋಜಿತ ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕಾಗತ್ತೆ, ಹೆಚ್ಚು ಇರಬಾರ್ದು. ನೋಡಿ, ಇಲ್ಲಿ ವಾರ್ಷಿಕವಾಗಿ ಕಾಸ್ಟ್ ಏನು ಇನ್ಕಮ್ ಕಾಸ್ಟ್ ಇರ್ತಲ್ಲ, ಸೊ ಆ ಒಂದು ಕಾಸ್ಟ್ ಇನ್ಕಮ್ನಲ್ಲಿ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚಿನ ಆದಾಯ ಇರಬಾರ್ದು. B P L ration card ಯಾರ್ದಿರತ್ತೆ ನೋಡಿ, ಆಟೋಮೆಟಿಕ್ಕಾಗಿ ಅವ್ರದ್ದು ಮೂವತ್ತೆರಡು ಸಾವಿರಕ್ಕಿಂತ ಆದಷ್ಟು ಕಡಿಮೆನೇ ಇರುತ್ತೆ. ಆದಷ್ಟು ಒಂದು ನೈಂಟಿ ಪರ್ಸೆಂಟ್ ಜನರದ್ದು ಏನಿದೆಲ್ಲ ಕಡಿಮೆನೇ ಇರುತ್ತೆ. ಸೊ ಅವರಂತೂ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹರಾಗಿರ್ತಾರೆ.
ನೆಕ್ಸ್ಟು ಈ ಒಂದು ಮಾಹಿತಿ ಎಲ್ಲ ಮಾಹಿತಿಯನ್ನು ಇದೊಂದು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ಈಗಾಗಲೇ. ಅಲ್ಲಿ ನೋಡಿದವರು ಏನು ಮಾಡ್ತಾ ಇದ್ದಾರೆ, ಕಮೆಂಟಲ್ಲಿ ಸರ್ ಕರೆ ಸರಿಯಾಗಿ ಅರ್ಥ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಗೆ ಏನಿದೆ ಮತ್ತೊಂದು ಸಾರಿ ಈ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ, ಕರೆಕ್ಟಾಗಿ ನೋಡ್ತಾ ಹೋಗಿ ಈಗಾದರೂ. ಇಲ್ಲಿ ನೋಡಿ, ನೆಕ್ಸ್ಟು ಎರಡನೇ ಅರ್ಹತೆಗಳು ನೋಡಿ, ಫಲಾನುಭವಿಗಳು ಪತಿ ಮತ್ತು ಪತ್ನಿಯ ಸಂಯೋಜಿತ ಠೇವಣಿಯ ಮೌಲ್ಯ ಹತ್ತು ಸಾವಿರಕ್ಕಿಂತ ಹೆಚ್ಚಿರಬಾರ್ದು. ಸಂಯೋಜಿತ ಠೇವಣಿಯ ಮೌಲ್ಯ ಏನಿದೆ ಹತ್ತು ಸಾವಿರಕ್ಕಿಂತ ಹೆಚ್ಚಿರಬಾರ್ದು ಅಂತ ಹೇಳಿದ್ದಾರೆ. ನೆಕ್ಸ್ಟು ಮೂರನೇ ಒಂದು ಅರ್ಹತೆ ನೋಡಿ, ಯಾವುದೇ ರೀತಿಯ ಪಿಂಚಣಿಯನ್ನು ಸಾರ್ವಜನಿಕ ಆಗಿರಲಿ ಖಾಸಗಿ ಮೂಲದಿಂದ ಪಡೆದಿರಬಾರದು. ಸಾರ್ವಜನಿಕ ಅಂದ್ರೇನು, ಇಲ್ಲಿ ಗೋರ್ಮೆಂಟ್ದಿಂದ ಆಗಿರಲಿ ಅಥವಾ ಖಾಸಗಿ ವಲಯಗಳಿಂದ ಆಗಿರಲಿ ಯಾವುದೇ ರೀತಿಯ ನೀವು ಪಿಂಚಣಿಯನ್ನು ಪಡೆದಿರಬಾರದು. ಸೊ ಆದರೆ ಅಂತಹ ಒಂದು ವ್ಯಕ್ತಿಗಳು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟ್ ನೋಡಿ, ನಾಲ್ಕನೇದು, ಫಲಾನುಭವಿಗಳಿಗೆ ಗಂಡು ಮಕ್ಕಳು ಇದ್ದರೂ ಸಹಿತ ಇವರುಗಳು ಫಲಾನುಭವಿಗಳೆಂದು ಘೋಷಿಸಿದೆ ಅಂತ ಕೊಟ್ಟಿದ್ದಾರೆ. ಈ ಒಂದು ವ್ಯಕ್ತಿಗಳು ಯಾರು ಅರ್ಜಿಯನ್ನು ಸಲ್ಲಿಸ್ತಿರ್ತಾರೆ ಅವರಿಗೆ ಗಂಡು ಮಕ್ಕಳು ಕೂಡ ಇದ್ರೂ ಸಹಿತ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ ಪಿಂಚಣಿಯನ್ನಾಗಿ ಹನ್ನೆರಡು ನೂರು ರೂಪಾಯಿ ಹಣವನ್ನು ಪಡಿಬೋದು ಅಂತ ಹೇಳಿದ್ದಾರೆ. ಅಂದರೆ ಅವರು ಹಿರಿಯರನ್ನ ನೋಡ್ಕೊಳ್ಳಿಕ್ಕೆ ಮನೆಯಲ್ಲಿ ಗಂಡು ಮಕ್ಕಳು ಇದ್ರೂ ಸಹಿತ ಒಂದು ಹಣವನ್ನು ಪಡಿಬೋದು ಅಂತ ಕಾಮನ್ ಆಗಿ ಹೇಳಿದ್ದಾರೆ. ಸೊ ಈ ಒಂದು ಅರ್ಹತೆಗಳ ಇದ್ರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇವೇನು ಆದಷ್ಟು B P L ration card ಹೊಂದಿದವ್ರದ್ದು ಇದೇ ಇರುತ್ತೆ, ಓಕೆನಾ. ಸೊ ನೆಕ್ಸ್ಟು ಇಲ್ಲಿ ನೋಡಿ, ಎಂತಹ ಒಂದು ವ್ಯಕ್ತಿಗಳು ಎಂತಹ ಒಂದು ಕೆಲಸಗಾರರು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಈ ಒಂದು ಮಾಹಿತಿ ನೋಡ್ತಾ ಹೋಗಿ ಕರೆಕ್ಟಾಗಿ. ಸಣ್ಣ ರೈತರು, ಓಕೆನಾ, ಒಂದನೇದಾಗಿ ಸಣ್ಣ ರೈತರು ಅರ್ಜಿಯನ್ನು ಸಲ್ಲಿಸಬಹುದು. ಅತಿ ಸಣ್ಣ ರೈತರು, ಸಣ್ಣ ರೈತರು ಅತಿ ಸಣ್ಣ ರೈತರು ಅಂದ್ರೆ ಏನು, ಅರ್ಧ ಎಕರೆ ಇದ್ದವ್ರಿಗೆ ಎರಡು ಎಕರೆ ಮೂರು ಎಕರೆ ಈ ರೀತಿಯಾಗಿ ಹೊಲ ಇದ್ದವರು ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ಬೇರೆ ಒಂದು ಬೇರೆಯವರ ಭೂಮಿಯನ್ನು ತೆಗೆದುಕೊಂಡು ಅಲ್ಲೇ ಉಳುಮೆ ಮಾಡಿ ಈ ಥರ ಮಾಡ್ತಾ ಇದ್ರು ಅವರು ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ನೆಕ್ಸ್ಟು ಕೃಷಿ ಕಾರ್ಮಿಕರು, ಕೃಷಿ ಕಾರ್ಮಿಕರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ನೇಕಾರಕರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟು ಮೀನುಗಾರರು, ಮೀನುಗಾರರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಮೀನುಗಾರರು ಬಹಳಷ್ಟಿದ್ದಾರೆ, ಅವರು ಕೂಡ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆಯ ಹಣವನ್ನು ಪ್ರತಿ ತಿಂಗಳು ಕೂಡ ಪಡಿಬಹುದು ಅಂತ ಈ ಒಂದು ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಂಡು ಒಂದು ಈ ಒಂದು ಹೊಸ ಯೋಜನೆಯನ್ನು ಬಿಟ್ಟಿರುವಂಥದ್ದು. ಹೊಸ ಯೋಜನೆ ಅಂದರೆ ಹಳೆಯ ಯೋಜನೆಯೂ ಕೂಡ ಇದೆ. ಯಾರಿಗೂ ಕೂಡ ಬಹಳಷ್ಟು ಜನರಿಗೆ ಈ ಒಂದು ಯೋಜನೆ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ. ಇದು ಯೋಜನೆ ಏನು ಫೇಕ್, ಸುಮ್ಮನೆ ಇದನ್ನು ದಂಡೆಗೆ ಇಟ್ಬಿಟ್ಟಿದ್ದಾರೆ. ಈ ಒಂದು ಯೋಜನೆಯಿಂದ ಯಾವುದೇ ರೀತಿಯ ಒಂದು ಸೌಲಭ್ಯವನ್ನು ಪಡೀತಾ ಇಲ್ಲ ಜನರು. ಅದಕ್ಕೋಸ್ಕರ ಈ ವಿಡಿಯೋದ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ಜನರಿಗೆ ನಿಮ್ಮ ಕೈಲಿ ಆದಷ್ಟು ಜನರಿಗೆ ಶೇರ್ ಮಾಡಿ, ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂದ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಇದನ್ನು ಅವ್ರಿಗೂ ಕೂಡ ಗೊತ್ತಾಗಲಿ. ಇಲ್ಲಿ ನೋಡಿ, ಈ ಒಂದು ಯೋಜನೆ ಹೆಸರು ಏನಂದರೆ ಸಂಧ್ಯಾ ಸುರಕ್ಷಾ ಯೋಜನೆ. ಒಂದು ಸ್ವಲ್ಪ ಜನರಿಗೆ ಮಾತ್ರ ಗೊತ್ತಿದೆ ಇದು, ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಸಂಧ್ಯಾ ಸುರಕ್ಷಾ ಯೋಜನೆ ಮುಖಾಂತರ ಹನ್ನೆರಡು ನೂರು ರೂಪಾಯಿ ಹಣವನ್ನು ಪಡಿತಾ ಹೋಗ್ಬೋದು. ನೀವು ಪ್ರತಿ ತಿಂಗಳು ಕೂಡ ಪಡಿತಾ ಹೋಗ್ಬೋದು ಇದನ್ನು. ಮತ್ತು ಇಲ್ಲಿ ನೀವು ಅರ್ಜಿಯನ್ನು ಎಲ್ಲಿ ಹೋಗಿ ಸಲ್ಲಿಸಬೇಕು, ಇದು ಮುಖ್ಯವಾಗಿರುವಂಥದ್ದು ಏನಪ್ಪ ಅಂದರೆ ನೀವು ನಿಮ್ಮ ಒಂದು ತಾಲೂಕಿನಲ್ಲಿರುವ ನಾಡ ಕಚೇರಿಗೆ ಹೋಗಬೇಕಾಗುತ್ತೆ. ನಾನು ಹೇಳಿರುವಂತಹ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಳ್ಳಿ, ಮತ್ತು ನಿಮಗೆ ಅರ್ಹತೆಗಳು ಇದ್ದರೆ, ಮತ್ತು ನೀವೇನಾದರೂ ಈ ಒಂದು ರೈತರಾಗಿದ್ದರೆ, ಮತ್ತು ಮೀನುಗಾರಿಕರಾಗಿದ್ದರೆ, ಕೃಷಿ ಕಾರ್ಮಿಕರಾಗಿದ್ದರೆ ನೀವು ಆರಾಮಾಗಿ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಪ್ರತಿ ತಿಂಗಳು ಕೂಡ ಹನ್ನೆರಡು ನೂರು ರೂಪಾಯಿ ಹಣವನ್ನು ಪಡಿಬೋದು. ನೆಕ್ಸ್ಟು ಈ ಒಂದು ಯೋಜನೆಗೆ ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅರವತ್ತೈದು ವರ್ಷ ಅಂತ ಏನು, ಈಗಾಗಲೇ ನಿಮ್ಮ ಮನೆಯಲ್ಲಿ ಒಬ್ಬರಾದರೂ ಹಿರಿಯರಿರ್ತಾರೆ, ಹೌದಲ್ವಾ? ನಿಮ್ಮ ಹೆಸರಲ್ಲೇ ಬಿಡಿ, ನಿಮ್ಮ ಮನೆಯಲ್ಲಿರುವ ಒಂದು ಹಿರಿಯರ ಹೆಸರಲ್ಲೇ ಅರ್ಜಿಯನ್ನು ಸಲ್ಲಿಸ್ಬೋದಲ್ವ? ಸೊ ಆ ಒಂದು ಹಿರಿಯರ ಹೆಸರಲ್ಲೇನೆ ಅರ್ಜಿಯನ್ನು ಸಲ್ಲಿಸಿ ಗೃಹಲಕ್ಷ್ಮಿ ಯೋಜನೆಯು ಕೂಡ ಆ ಒಂದು ಹಿರಿಯರ ಹೆಸರಲ್ಲೇನೆ ಇರುತ್ತೆ. ಅಂದರೆ ರೇಷನ್ ಕಾರ್ಡಲ್ಲಿ ಹಿರಿಯರ ಹೆಸರೇ ಇರುತ್ತೆ. ಮುಖ್ಯವಾಗಿ ಮಹಿಳೆ ಏನು ಇರ್ತಾರಲ್ಲ ಹಿರಿಯರು, ಸೊ ಅವ್ರದ್ದೇನೆ ಇರುತ್ತೆ. ಅಥವಾ ಸೊಸೆದಿದ್ರೆ ಹಿರಿಯ ಮಹಿಳೆಯರು ಯಾರಾದರೂ ಇದ್ದರೆ ಅವ್ರ ಹೆಸರಲ್ಲೇನೆ ಅರ್ಜಿ ಸಲ್ಲಿಸ್ಬೋದು. ಅಥವಾ ಯಾರಾದರೂ ಪುರುಷರಿದ್ರೂ ಕೂಡ ಅವ್ರ ಹೆಸರಲ್ಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಪುರುಷರಿಗೂ ಕೂಡ ಅವಶ್ಯ ಇದು ಅನ್ವಯಿಸುತ್ತೆ ಈ ಒಂದು ಯೋಜನೆ. ಅವರು ಕೂಡ ಅವರ ಹೆಸರಲ್ಲೇನೆ ಅರ್ಜಿಯನ್ನು ಸಲ್ಲಿಸಿ ನೀವು ಹಣವನ್ನು ಪಡಿತಾ ಹೋಗ್ಬೋದು. ಟೋಟಲ್ ಆಗಿ ಮೂರು ಸಾವಿರದ ಎರಡುನೂರು ರೂಪಾಯಿ ಹಣವನ್ನು ಪಡಿಬೋದು. ಈ ಕಡೆಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿಯೂ ಕೂಡ ಒಂದು ನಾಲ್ಕೈದು ಜನ ಇದ್ದರೆ ಹಾಗೋ ಹೀಗೋ ಒಂದು ಏಳು ಎಂಟುನೂರು ರೂಪಾಯಿ ಬಂದರೂ ಸಹಿತ ನಿಮಗೆ ಟೋಟಲ್ ಆಗಿ ಪ್ರತಿ ತಿಂಗಳು ಗೌರ್ಮೆಂಟ್ನಿಂದನೇ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ. ಆರಾಮಾಗಿ ನಾಲ್ಕು ಸಾವಿರ ರೂಪಾಯಿ ನೀವು ಹಣವನ್ನು ಪಡಿಬೋದು ವೀಕ್ಷಕರೇ. ಒಬ್ಬ ಸಣ್ಣ ವ್ಯಕ್ತಿನೂ ಕೂಡ ಕೆಲಸ ಮಾಡಿದಾಗೆ ಪಗಾರ ಬರ್ತಾ ಇರತ್ತೆ. ಸೊ ನಾಲ್ಕು ಸಾವಿರ ರೂಪಾಯಿ ಅಮೌಂಟನ್ನು ಪಡಿಬೋದು. ನೀವು ಆರಾಮಾಗಿ ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಮ ತಾಲೂಕಿನಲ್ಲಿರುವ ನಾಡ ಕಚೇರಿಗೆ ಹೋಗಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ವೀಕ್ಷಕರೇ, ಈ ಒಂದು ಯೋಜನೆಯ ಹಣವನ್ನು ಪಡಿತಾ ಹೋಗಿ ಅಂತ ವಿಡಿಯೋ ಮಾಡಿ ನಿಮಗೆ ತಿಳಿಸಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದು ಮುಖ್ಯವಾಗಿರುವಂಥದ್ದು, ಅವ್ರಿಗೂ ಕೂಡ ಗೊತ್ತಾಗಲಿ. ಯಾರು ಹಿರಿಯ ಮಹಿಳೆಯರು ಇರ್ತಾರೆ ನೋಡಿ, ನಿಮ್ಮ ಸಂಬಂಧಿಕರಾಗಿರಲಿ, ನಿಮ್ಮ ಸ್ನೇಹಿತರಿಗಾಗಿರಲಿ, ಹಿರಿಯ ಮಹಿಳೆಯರಿದ್ದರೆ, ಹಿರಿಯ ಪುರುಷರಿದ್ದರೆ ಅವ್ರ ಹತ್ರ ಒಂದು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತು ಮುಂದಿನ ಮಾಹಿತಿಯನ್ನು ಸಿಗೋಣ. ಅಲ್ಲಿ ತನಕ bye bye, take care friends.